ಈಗ ನೋಡಿ, ಈಗ ನನಗೆ ಲೈಟ್ ಇಲ್ಲ ನೋಡಿ, ಅಲ್ಲಿ ಲೈಟ್ ಹೋಯ್ತು.
ಹಾಂ, ವೆರಿ ಗುಡ್. ಹೌದು, ಎಲ್ರಿಗೂ ನಮಸ್ಕಾರ ಹಾಗೂ ನನ್ನ Kumar K C eighty five ಚಾನಲ್ಗೆ ಸುಸ್ವಾಗತ. ಇಂದಿನ ವಿಶೇಷತೆ ಏನಂತ ಹೇಳಿದರೆ, ನಮ್ಮ ಉಡುಪಿಯ ಕೊಡವೂರಿನ ಸುಪ್ರಸಿದ್ಧ ಭರತನಾಟ್ಯ ಕಲಾವಿದೆ ವಿದುಷಿ ಲಕ್ಷ್ಮೀ ಗುರುರಾಜ್ ಇವರ ಒಂದು ಕಾರ್ಯಕ್ರಮ ನಡೆಯಲಿದೆ ಕುಂಜಿಬೆಟ್ಟಿನಲ್ಲಿ. ನೋಡೋಣ ಆ ಒಂದು ಕಾರ್ಯಕಲಾಪಗಳ ಬಗ್ಗೆ. ಇಂದಿನ ಕಾರ್ಯಕ್ರಮದ ಒಂದು ಜಾಗ ಇದು.
ಎಲ್ಲ ಸಿಸ್ಟಮ್.
ಇಲ್ಲಿ ಎಲ್ಲರೂ ಬಂದು ಸೇರಿದ್ದಾರೆ. ನಮ್ಮ ಲಕ್ಷ್ಮೀ ಗುರುರಾಜ್ ಅವರು ಇಲ್ಲಿದ್ದಾರೆ. ನೋಡೋಣ ಅವರ ಬಗ್ಗೆ ಇಂದಿನ ಕಾರ್ಯಕ್ರಮದ ಕೆಲ ವಿಶೇಷತೆಗಳನ್ನು ಕೇಳಿಕೊಳ್ಳೋಣ. ನಮಸ್ತೆ ಲಕ್ಷ್ಮಿ ಅವರೇ, ಏನು ಇವತ್ತಿನ ಕಾರ್ಯಕ್ರಮದ ಏನು ಆಯೋಜನೆ?
ನಮಸ್ತೆ ಹರಿ. ಏನಂದರೆ ನಮ್ಮದು ನನ್ನ ಸಂಸ್ಥೆ ಲಕ್ಷ್ಮೀ ಗುರುರಾಜ್ ಸೇನೆ ರಿಜಿಸ್ಟರ್ಡ್ ಸಂಸ್ಥೆ.
ಹಾಂ ಹಾಂ
ಈ ಸಂಸ್ಥೆ ಈ ವರ್ಷ ಪಂಚತ್ರಿಂಶತ್ ಉತ್ಸವದ ಸಂಭ್ರಮಾಚರಣೆಯಲ್ಲಿ ಉಂಟು.
ಹಾಂ ಹಾಂ
ಅಂದರೆ ಮೂವತ್ತೈದನೇ ವರ್ಷ.
ಹಾಂ
ಹಾಗಾಗಿ ಪ್ರತಿ ತಿಂಗಳು ಒಂದು ನೃತ್ಯಕ್ಕೆ ಸಂಬಂಧಪಟ್ಟು ಒಂದು ವಿಶಿಷ್ಟವಾದ ಕಾರ್ಯಕ್ರಮವನ್ನು ಸಂಯೋಜನೆ ಮಾಡ್ತಾ ಇದ್ದೇವೆ.
ಹಾಂ ಸರಿ.
ಅದೇ ರೀತಿ ಒಂದು ಪಾಕ್ಷಿಕ ನೃತ್ಯ ಸರಣಿ ಕಾರ್ಯಕ್ರಮ ಕೂಡ ನಡೀತಾ ಇದೆ.
ಹಾಂ
ಅದು ಯುವ ಕಲಾವಿದರಿಗೆ ಒಂದು ವೇದಿಕೆಯನ್ನು ಒದಗಿಸುವಂಥದ್ದು.
ಹಾಂ
ಈ ಒಂದು ಪಂಚತ್ರಿಂಶತ್ ಉತ್ಸವದ ಈ ಮಾಸಿಕ ನೃತ್ಯ ಮಾಲಿಕೆಯಲ್ಲಿ ಪ್ರತಿ ತಿಂಗಳು ಕೂಡ ಒಂದು ನೃತ್ಯಕ್ಕೆ ಉಪಯೋಗವಾಗುವಂತಹ ಇದುವರೆಗೆ ಈಗ ಹಲವಾರು ಕಾರ್ಯಗಳನ್ನು ಕಾರ್ಯಾಗಾರಗಳು ನಡೆದಾಯಿತು.
ಹ್ಞೂ ಹ್ಞೂ
ಈ ಬಾರಿ ಇದು ನಿಜಕ್ಕೂ ತುಂಬ ಉಪಯುಕ್ತವಾದಂತಹ ಒಂದು ಕಾರ್ಯಾಗಾರ.
ಹ್ಞೂ
ನಾವು ನೃತ್ಯಗಾರರು ನಮಗೆ ನೃತ್ಯದಲ್ಲಿ ಒಂದು ಆ ಕಾರ್ಯಕ್ರಮ ಉತ್ತಮವಾಗಿ ಮೂಡಿ ಬರಬೇಕಾದ್ರೆ ಅದಕ್ಕೆ ಬೆಳಕಿನ ಸಂಯೋಜನೆ ಅಷ್ಟು ಅಗತ್ಯ.
ಹಾಂ ಹ್ಞೂ ಹಾಂ
ಸೊ ಅದಕ್ಕಾಗಿ ಇಂದು ಒಡಿಸ್ಸಿಯ ಒಬ್ಬ ಪ್ರಖ್ಯಾತ ನೃತ್ಯ ಗುರು ಶ್ರೀ ಉದಯಕುಮಾರ್ ಶೆಟ್ಟಿ ಇವರು ಇಂದು ನಮ್ಮೊಂದಿಗಿದ್ದಾರೆ.
ಹ್ಞೂ ಹಾಂ ಹಾಂ ಹಾಂ
ಅವರು ಈ ನೃತ್ಯ ರಂಗದಲ್ಲಿ ಬೆಳಕಿನ ವಿನ್ಯಾಸದ ಕುರಿತು ಇವತ್ತು ಪ್ರಾತ್ಯಕ್ಷಿಕೆ ಕಾರ್ಯಾಗಾರವನ್ನು ನಡೆಸಿಕೊಡ್ತಾ ಇದ್ದಾರೆ.
ಹಾಂ
ಸಂಜೆ ನಮ್ಮ ಸಂಸ್ಥೆಯ ವಿದ್ಯಾರ್ಥಿಗಳಿಂದ ಶಿವಸಂಭೂತ ಎನ್ನುವಂತಹ ಒಂದು ನೃತ್ಯ ರೂಪಕ ಕೂಡ ಇಂದು ಪ್ರದರ್ಶನಗೊಳ್ತಾ ಇದೆ ಇಂದು ಸಂಜೆ.
ಸಂ ಹಾಂ ಇಂದು ಸಂಜೆ. ಸಂತೋಷ. ಅದೇ ರೀತಿ ಇಂದಿನ ಬೆಳಕಿನ ಬಗ್ಗೆ ಹೇಳಿಕೊಡುವವರು ಇಲ್ಲಿದ್ದಾರೆ. ನೀವು ಇಲ್ಲಿ ಕಾಣ್ತಿದ್ರೆ ಅವರನ್ನು. ಮುಂದಿನ ಕಾರ್ಯಕ್ರಮದ ಎಲ್ಲ ತಯಾರಿಯನ್ನ ಮಾಡ್ತಾ ಇದ್ದಾರೆ ಅವರು.
ಶೃಂಗಪುರಾಧೀಶ್ವರಿ ಶಾರದೆ.
ಇದನ್ನು ನಾವು ಪಾರ್ಲೈಟ್ ಅಂತ ಕರಿತೀವಿ. ಇದು ಒಂದು ಕೆ ವಿ. ಒಂದು ಕೆ ವಿ ಅಂದರೆ ಎಷ್ಟು? ಒಂದು kilowatt, thousand watts, thousand watts ಇದು. ಸೊ ಈ ಹಾಂ ಹೌದು ಅಲ್ಲ, ಇದ್ರ ಮತ್ತೆ ಇದ್ರದ ಇದರ ಸ್ವಭಾವ ಏನಂತ ಹೇಳಿದ್ರೆ, ಇದು ನಾವು ಯಾವ ಕಲರ್ ಶೇಡ್ ಬೇಕು ನಮ್ಗೆ ಆ ಶೇಡ್ ಹಾಕ್ತೀವಿ. ಆ ಶೇಡು ಕೂಡ ಇಲ್ಲಿದೆ ಈ ಥರ ಶೇಡ್. ಈಗ ಇದಕ್ಕೆ ಒಂದು ಶೇಡ್ ಹಾಕಿದ್ರೆ ಮುಗ್ದೋಯ್ತು, ಬೇರೆ ಇನ್ನು ಬೇರೆ ಅದಕ್ಕೆ ಬರಲ್ಲ ಇದು. ಇದು ನೀವು ಹಾಕಿ ಒಂದ್ಸರಿ ಇದನ್ನ ನೀವು ಫಿಟ್ ಮಾಡಿದ್ರೆ ಮತ್ತೆ ಇದನ್ನ ಇಳ್ಸೋಕ್ಕಾಗಲ್ಲ. ಮತ್ತು ಇದನ್ನ ನೀವೇನಾದ್ರು ಒಂದು ನಲ್ವತ್ತು ಲೈಟ್ ಹಾಕಿದ್ರೆ ಸಿಕ್ಸ್ಟಿ ಕೆ ವಿ ಜನ್ರೇಟರ್ ನೀವು ಹಾಕಬೇಕಾಗತ್ತೆ. ಸೊ ಇದರೊಟ್ಟಿಗೆ ನೀವು ಸೌಂಡ್ ಇದಕ್ಕೆಲ್ಲ ಅಷ್ಟು ಬೇಡ, ಇದೆಲ್ಲ ಒಂದು ಅದೇ ಎಲ್ ಇ ಡಿ ಸೈಕ್ಲೋರಾಮ ಅಂತ ನಾವು ಕರಿತೀವಲ್ಲ ಅಂಥದ್ದು ಟೈಮಲ್ಲಿ ಮೊದಲು ಫೈವ್ ಹಂಡ್ರೆಡ್ದು ಹಾಲಜಿನ್ ನಾವು ಹಾಲಜಿನ್ ಲೈಟ್ಗಳನ್ನ ಯೂಸ್ ಮಾಡ್ತಿದ್ವಿ ಫಸ್ಟಿಗೆ. ನಾವು ಆ ಕಡೆ ಈ ಕಡೆ ತಿರ್ಸಕ್ಕಿದ್ನ ಕಿವಿ ಅಂತ ಕರಿತೀವಿ. ಇದನ್ನ ನಮ್ಗೆ ಹೆಂಗೆ ಬೇಕು ಹಾಗೆ ಅಡ್ಜಸ್ಟ್ ಮಾಡ್ತಿದ್ವಿ. ಸೊ ಇದಿಷ್ಟೇ ಇದ್ರೊಳಗಿರೋದು. ಪಾರ್ಕ್ ಏನಂದರೆ ಇಷ್ಟು ಇಷ್ಟು ಡೆಪ್ತ್ ಸಿಕ್ತಿತ್ತು ನಮಗೆ ಲೈಟಿನ ಹೊರಗಡೆ ಥ್ರೋ ಮಾಡೋಕ್ಕೆ. ಇದ್ರೊಳಗೆ ಅದು ಯಾವುದೂ ಇಲ್ಲ.
ಇದರಲ್ಲಿ ಸ್ಪಾಟ್ ಆಗಿ ಹೋಗುವಂಥದ್ದಲ್ಲ ಈ ಲೈಟಲ್ಲಿ?
ಇದು ಇದು ಸ್ಪಾಟ್ ಹೋಗಲ್ಲ, ಸ್ಪಾಟಾಗಿ ಹೋಗಲ್ಲ, ಇದು ಸ್ಪ್ರೆಡ್ ಸ್ಪಾಟ್ ಅದು ಅಲ್ಲಿದೆ, ಅದು ಸ್ಪಾಟು, ಇದು ಸ್ಪ್ರೆಡ್ಡೇ.
ಸ್ಪಾಟ್ ಸ್ಪ್ರೆಡ್ ಆಗಿಯಾ? ಸ್ಪ್ರೆಡ್, ಹಾಂ, ಅದು ಸ್ಪಾಟ್, ಇದು ಸ್ಪ್ರೆಡ್ ಲೈಟ್, ಸ್ಪ್ರೆಡ್ ಲೈಟ್
ಅದು ಇದ್ರೊಳಗೆ ನ್ಯಾರೋ ಮತ್ತು ವೈಡ್ ಅಂತ ಎರಡಿದೆ.
ವೈಡ್ ಅಂತೇಳಿ ಎರಡು.
ಹಾಂ, ನೈ ನ್ಯಾರೋ ಅಂದರೆ ಹತ್ತಿರ ಬೀಳುವಂಥದ್ದು, ಅದು ಇದ್ರೊಳಗಿರೋಂಥ ಇದು ಚೇಂಜ್ ಇದೆ, ಈ ಈ ಹಾಂ ಡಿಸೈನ್ ಚೇಂಜ್ ಇದೆ ಅದು.
ಹಾಂ ಹಾಂ, ಅದರ ಒಳಗಿನ ಡಿಸೈನ್ ಚೇಂಜ್,
ಇದು ಹೊರಗಡೆ ಥ್ರೋ ಮಾಡೋದು ಜಾಸ್ತಿ.
ಥ್ರೋ ಮಾಡೋದು ಜಾಸ್ತಿ.
ಹಾಂ, ಹಾಗಾಗಿ ಇದನ್ನ ವೈಡ್ ಅಂತೀವಿ.
ಅಂದರೆ ನಿಮಗೆ ಒಂದು ಬ ಇದರಲ್ಲಿ ಗುಂಪುಗಳಲ್ಲಿ ಇರುವಾಗ ಇಂಥ ಲೈಟ್ಗಳು ಸ್ಪ್ರೆಡ್ ಆಗಿ ಬೀಳಬೇಕು ಅಲ್ವಾ?
ಹಾಂ ಹಾಂ ಈಗ ಸ್ಟೇಜಿನ ಈಗ ನಮಗೆ ಎಷ್ಟು ಬೇಕಾಗಿದೆ, ಒಂದಿಷ್ಟೇ ಜಾಗ ನಮಗೆ ಬೇಕಾಗಿದೆ, ಆ ಏರಿಯಾ ಇರ್ತದೆ.
ಅದು ಏರಿಯಲ್ಲಿ. ಹಾಂ,
ಆ ಏರಿಯಾಕ್ಕೆ ನಾವು ಬೇರೆ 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 ಲೈಟ್ ಹಾಕಲ್ಲ.
ಬೇರೆ ಬೇರೆ ಲೈಟ್
ಅದಕ್ಕೆ ಎಷ್ಟು ಬೇಕೋ, ಎಷ್ಟು ಜನ ಇರ್ತಾರೋ ಅದಕ್ಕೆ ಮಾತ್ರ ಹಾಕಲಿಕ್ಕೆ.
ಅದಕ್ಕೆ ಸರಿಯಾಗಿ ನಿಗದಿ ಮಾಡಿ ಕೊಡ್ತೇವೆ.
ಹಾಂ, ಅದು ಅದನ್ನು ನಾವು ಇದನ್ನ ಇದಕ್ಕೆ ಅದಕ್ಕೆ ಇದು ಇದಕ್ಕೂ ಕೂಡ ಇಲ್ಲೂ ಕೂಡ ನಾವು ಕಟ್ ಮಾಡ್ತೀವಿ ಬೇಕಾದ್ರೆ ಸೈ. ಹಾಂ, ಅದನ್ನ ಕಮ್ಮಿ ಮಾಡಿದಾಗ ನಿಮಗೆ, ಬಟ್ ಅದು ನಮಗೆ ಬೇಕಾದಂಥ ರೌಂಡ್ಗಳು ಸಿಗಲ್ಲ.
ಹ್ಞೂ,
ರೌಂಡ್ ಬೇಕಂದ್ರೆ ಅದೇ ಸ್ಪಾಟ್ ಲೈಟ್ ಅದು.
ಅದೇ ಸಿಂಗಲ್ ಸ್ಪಾಟ್ ಅದು. ಹ್ಞೂ, ಸಿಂಗಲ್ ಸ್ಪಾಟ್
ಹಾಂ, ಸಿಂಗಲ್ ಸ್ಪಾಟ್ ಅದ್ರೊಳಗೆ ಅದ್ರೊಳಗೆ ಬರ್ತದೆ. ಪಾರ್ ಲೈಟ್ ಅಂದರೆ ಇದೆ.
ಆರ್ ಲೈಟ್.
ಹಾಂ, ಈಗ ಅದನ್ನ ಇದನ್ನು ನಾವು ಪಾರ್ ಅಂತ ಎಲ್ಲರೂ ಕರೀತಾರೆ. ಈಗ ನಾವು ಇದನ್ನ ಪಾರ್ ಅಂತ ಒಪ್ಕೊಬೇಕು. ಬಟ್ ಇದ್ರೊಳಗೆ ಸಿಕ್ಕುವಂಥ ಲೈಟು ಇದ್ರೊಳಗೆ ಸಿಕ್ಕೋದಿಲ್ಲ. ಹೌದು ಹೌದು ಹೌದು. ಅದೇ ನಿಮ್ಮ ಈಗ ಈಗಲೂ ಕೂಡ ಇದೆ. ಈಗ ಈಗಲೂ ನೀವು ಅಷ್ಟಾವಧಾನ ಸೇವೆ ಅಂತ ಹೇಳಿದಾಗ ಅದ್ರ ನೃತ್ಯ ಸೇವೆ ಎಲ್ಲರೂ ಹೇಳ್ತಾರೆ. ಅಲ್ಲಿ ಯಾರು ಮಾಡೋದು ತುಂಬ ಕಮ್ಮಿ. ಸಂಗೀತ ಸೇವೆ ಅಂತ ಕೂಡ ಅಲ್ಲೇ ಇರುವಂಥ ಈ ವಾದ್ಯದವ್ರು ಇರ್ತಾರೆ, ಅವ್ರು ಹೇಳ್ತಾರೆ ಇಂಥ ರಾಗ ಇಂಥ ರಾಗ ಅಂತಂದಿದೆ ಅಲ್ಲಿ, ನೀವು ಇಂಥ ರಾಗ ಇದೆ. ಅಲ್ಲಿಂದ ನಿಧಾನ ಹಾಗೆ ಹೊರಗೆ ಹೊರಗೆ ಬಂದು ಇವಾಗ ರಂಗಮಂದಿರ ತನಕ ಬಂದಿದೆ.
ರಂಗಮಂದಿರಕ್ಕೆ ಬಂದಾಗ ನಮ್ಗೆ ಏನಾಯ್ತು, ಇದು ಇದನ್ನೆಲ್ಲ ತಿಳ್ಕೊಳೋಷ್ಟು ನಮಗೆ ಸಾಧ್ಯ ಆಗ ಮತ್ತು ಅರ್ಥನೂ ಆಗಲಿಲ್ಲ. ಅಲ್ಲೊಂದು ಮೂರು ವಿಂಗ್ಗಳು ನಮಗಿದಾವೆ, ನಾಲ್ಕು ವಿಂಗ್ ಇದೆ. ಆ ನಾಲ್ಕು ವಿಂಗ್ ಅದು ಏನಕ್ಕೆ ಇಟ್ಟಿದ್ದಾರೆ ಅಂತೇಳಿ ನಾವು ಕೆಲವು ಟೈಮ್ ನೋಡೋದೇ ಇಲ್ಲ, ಮತ್ತು ಅದಕ್ಕೆ ಹಿಂಗೆ ಅಂಟ್ಕೊಂಡು ಇಟ್ಟಿರ್ತೀವಿ. ಇದು ಅಲ್ಲಿವರೆಗೆ ಕೂಡ ಲೈಟ್ ಹೋಗುತ್ತಿದು. ಸೊ ಇಲ್ಲಿಗ ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಇದು ಪೇರ್ ಮಾಡಕ್ಕೆ ಹಾಕ್ತಿದ್ವಿ. ಈಗ ಎರಡು ಸೈಡ್ ಲೈಟ್ ಬೇಕಾದ್ರೆ ಇಲ್ಲಿ ಎರಡು ಹಾಕ್ತಿದ್ವಿ. ಸೊ ಇಷ್ಟು ಲೈಟ್ ಇಲ್ಲಿ ಇದ್ರೊಳಗೆ ಹಾಕೊಬೋದು. ಹಾಕಿ ಇಲ್ಲಿಂದ ಒಂದು ಇದು ಇದು ಕಂಟ್ರೋಲ್ ಇದಕ್ಕೆ ಬರುತ್ತೆ. ಸೊ ಇದ್ರೊಳಗೆ ಯಾವ್ದು ಬೇಕೋ ಅದನ್ನ ನಾವು ಯೂಸ್ ಮಾಡ್ತೀವಿ. ಸ್ಪಾಟ್ ಲೈಟು, ಸ್ಪಾಟ್ ಲೈಟ್ ಅಂದ್ರೆ ವೈಡ್ ಆಗಿ ಎಲ್ಲ ಕಡೆ ಬೀಳುವಂಥದ್ದು. ಸ್ಪಾಟ್ ಲೈಟ್ ಅಂದ್ರೆ ನಮ್ಗೆ ಎಷ್ಟು ಬೇಕು ಅತ್ಲಾಗಿಂದ ಬನ್ನಿ, ನಿಧಾನಕ್ಕೆ ಬನ್ನಿ, ಇಷ್ಟು ಇಷ್ಟು ಏರಿಯಾ ತಗೊಂತ ಇಲ್ಲ ಇದ್ರೊಳಗೆ ಕಮ್ಮಿ ಮಾಡ್ತೀವಿ. ಸೊ ಇಷ್ಟು ಏರಿಯಾದಲ್ಲಿ ನಾವು ಮಾಡ್ತೀವಿ ಇದನ್ನ. ಮತ್ತೆ ಇದ್ರೊಳಗೆ ಕೂಡ ಎಷ್ಟು ಬೇಕು ಮುಂದ್ಗಡೆ ಹೋಗುತ್ತದೆ. ಆ ಇದು ಎಷ್ಟು ಬೇಕು ಎಷ್ಟು ಬೇಕು ಅಷ್ಟು ಮಾತ್ರ ನಾವು ಅದನ್ನ ಅವರಿಗೆ. ಈಗ ನಾನೇನಾದ್ರು ಹಿಂಗೊಂದು ನಾನು ಮುಂದೆ ಹೋದೆ, ಈಗ ಕಾಣುತ್ತಾ ಅಲ್ಲೇ, ಈಗ ನಾನು ಮುಂದೆ ಹೋಗಿದ್ದೀನಿ. ಈಗ ನೋಡಿ, ಈಗ ನಾವಿಬ್ರು ಒಟ್ಟಿಗೆ ಯಾವುದೂ ಕಾಣಲ್ಲ ಇದ್ರೊಳಗೆ. ಬಟ್ ಇದು ಬರೀ ಒಂದು ಡ್ಯಾನ್ಸ್ ಮೂಮೆಂಟ್ಗಳು ತೋರಿಸ್ಬೇಕಂದ್ರೆ ಈಗ ರೆಡ್ ಆಯ್ತು ಇದು. ಅದೇ ಇದಕ್ಕೆ ಪೇಪರ್ ಹಾಕಿದಾಗ ಬರೋ ಬ್ರೈಟ್ನೆಸ್ಸೇ ಬೇರೆ, ಇದೇ ಬೇರೆ. ಇದು ಗ್ರೇ, ಇದು ಏನು ಬ್ಲೂ ಇದು. ಬಟ್ ಈ ಬ್ಲೂ ನಾವು ಯಾರು ಜಾಸ್ತಿ
ನೋಡಿದ್ರಲ್ಲ ಸ್ನೇಹಿತರೆ, ಸುಂದರವಾಗಿ ನಮ್ಮ ಉದಯ ಶೆಟ್ಟಿಯವರು ಅತ್ಯುತ್ತಮವಾಗಿ ಬೆಳಕಿನ ಬಗ್ಗೆ ಹಾಗೂ ವೇದಿಕೆಯಲ್ಲಿ ಯಾರೇ ಆಗಲಿ ನಟನಾಕಾರರಿಗೆ ಒಂದು ಉತ್ತಮವಾದ ಪ್ರಾತ್ಯಕ್ಷಿಕೆಯನ್ನು ನೀಡಿದ್ದಾರೆ. ನೀವಲ್ಲಿದ್ದನ್ನು ನೋಡಿದಿರಿ. ನೋಡೋಣ, ಮಧ್ಯನಂತರದ ಕಾರ್ಯಕ್ರಮ ಮುಂದುವರಿಲಿಕ್ಕಿದೆ. ಅದರ ಆ ಕಾರ್ಯಕ್ರಮದ ಒಂದು ಸುಂದರ ದೃಶ್ಯವನ್ನು ಕಾಣೋಣ.
ಜಯ ಶಿವ ಶಿವ ಶಂಕರ ಜಯ ಜಯ ಜಯ. ಬಂದನಾಗ ದಕ್ಷ ಬ್ರಹ್ಮ ಮದವರುಧರಿ ಇಂದ್ರವೆಲ್ಲ ಮೆಟ್ಟು ನಮಿಸೆ ಭಯದಿ ವಿನಯದಿ. ಬಂದನಾಗ ದಕ್ಷ ಬ್ರಹ್ಮ ಭಯದಿ ವಿನಯದಿ. ಅಹಂಕಾರದಳಂಕಾರದಿಂದ ಬರದಿರೆ ವಿಶ್ವಧರರೆಲ್ಲರೂ ನೀ ಗ್ರಹಿಸೆನೆಂದು ದೈವ ಅಕ್ಷಯ ಸಿರಿ ಕೊಡುತ್ತಾರಂತೆ. ರಾಜದಿ ಕಡಿದು ಬಯಾಗದಿ ಅಕ್ಷಯ ಬೇಕಾದುತ ಸಾರದೆನ್ನುವ ವಂದಿಪು ಮೊಗೆ ಮೊಗೆಯುತ ಕೈಗೆ ಹರಂತೆ ಹೋದಂತೆ ನಗು ನಗುತ್ತಲೇ ಬಾರಂಗುತ್ತಲೇ ಬಾರಂತೆ. ಮರುಗಲೇತಕ್ಕೆ ತನನು ಜೊತೆಗೊಳ್ಳುತ್ತ ತರವಲ್ಲ ಕಾಂತೆ ತರವಲ್ಲ. ಭುವನೈಕ ಮಾತೆ ಪುನೀತೆ ಸುರಪತಿ ವೇದಘೋಷವೇ ಬಾಧೆಯಾಯಿತು ವೇದ ವೇದ್ಯರಿಗೆ. ವೇದ ರಕ್ಷೆಗೆ ಸಹಿಸಿದಳು ಶಿವಪದ ರಕ್ಷೆಗೆ ತಗುಕಿದಳು.
ನೋಡಿದರೆ ಸ್ನೇಹಿತರೆ, ಸುಂದರವಾದಂತಹ ಅದ್ಭುತವಾದಂತಹ ಒಂದು ನೃತ್ಯ ರೂಪಕವನ್ನು ನೀವೆಲ್ಲ ನೋಡಿದಿರಿ. ಆ ನೃತ್ಯ ರೂಪಕದಲ್ಲಿ ನಮ್ಮ ಉದಯ್ ಶೆಟ್ಟರವರು ಅದ್ಭುತವಾದಂಥ ಬೆಳಕಿನಾಟದೊಂದಿಗೆ ಆ ಒಂದು ಕಾರ್ಯಕ್ರಮವನ್ನು ನಮಗೆಲ್ಲರಿಗೂ ತೋರಿಸಿದ್ದೀರಿ. ಬೆಳಕಿನಿಂದ ಅವರ ಆದಂಥ ಪ್ರಾತ್ಯಕ್ಷಿಕೆ, ಬೆಳಕಿನಾಟ, ಇದರ ಒಂದು ಅದ್ಭುತವಾದಂತಹ ನೋಟವನ್ನು ನೀವೆಲ್ಲ ನೋಡಿದಿರಿ. ಬೆಳಕಿನೊಂದಿಗೆ ಯಾವ ರೀತಿಯಲ್ಲಿ ಕಾರ್ಯಕ್ರಮವನ್ನು ಮಾಡಿ ತೋರಿಸಬಹುದು ಎಂಬುದನ್ನು ನೀವೀಗ ಕಂಡಿದ್ದೀರಿ. ಎಲ್ರಿಗೂ ಶುಭವಾಗಲಿ. ಬಾಯ್.